ಬ್ರೋ ಒಂಚೂರು ಇಲ್ಲಿ ಬ್ರೋ.
ಸರ್, ಹೆಚ್ಚೇನು ಹೇಳಿದೆ ಒಂದ್ ಲೈನಲ್ಲಿ, ಒಂದೇ ಲೈನು. ನಿಮ್ಗೆ ನಿಮ್ಗೆ ಯಾವ ಪ್ರಶ್ನೆನೂ ಕೇಳಲ್ಲ, ನಿಮ್ಗೇನು ಡಿಸ್ಟರ್ಬ್ ಮಾಡಿದ್ರೆ ಒಂದ್ ಲೈನಲ್ಲಿ ಮುಗಿಸ್ತೀನಿ ಸರ್.
ಸರ್, ಬೇಗ ಬನ್ನಿ ಸರ್. ಮ್ಯಾಮ್ ಮ್ಯಾಮ್
ಸರ್ ಮಾತಾಡ್ಬೋದಾ?
ಮ್ಯಾಮ್ ಸ್ವಲ್ಪ.
ಓಕೆನಾ ಸರ್? ಹೆಚ್ಚೇನು ಹೇಳಿದೆ ಒಂದ್ ಲೈನಲ್ಲಿ ಮುಗಿಸ್ತೀನಿ ಸರ್. ನೋಡಿ ಸರ್, ನಾನು ಸಿನಿಮಾ ಬಿಡ್ತಾ ಇದ್ದೀನಿ, ಯಾಕೆಂದ್ರೆ ನನ್ನ ಪರ್ಸನಲ್ ಲೈಫು ಡ್ಯಾಮೇಜ್ ಆಗೋ ಮಟ್ಟಕ್ಕೆ ಬಂದಿದೆ. ಇದು ತೀರಾ ಪರ್ಸನಲ್ ಮಾತಾಡಬಾರ್ದಾಗಿತ್ತು, ಬಟ್ ಅದಕ್ಕೆ ಬಂದಿದ್ದೀನಿ ಸರ್. ಸಿನಿಮಾ ಬಿಡೋ ಮಟ್ಟಕ್ಕಾಗಿದೆ. ನಾನು ಬ್ಯಾಂಗ್ಳೂರ್ ಬಿಟ್ಟು ಹೋಗ್ತಾ ಇದ್ದೀನಿ. ಈಗ ಒಪ್ಕೊಂಡ್ರೆ ಕೊಕೇನ್ ಸಿನಿಮಾ ಮುಗಿಸಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಹೊರಟ್ಬಿಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಾನು ಹೊರಡ್ತೀನಿ, ಅಲ್ಲಿಂದ ಫಾಲೋ ಅಪ್ ಮಾಡ್ತೀನಿ ಸರ್. ನಾನೇ ಊರು ಬಿಡ್ತಾ ಇದ್ದೀನಿ ಮೇಲೆ ಯಾರಿಗೆ ಹೆದರ್ಕೊಂಡು ಏನ್ ಮಾಡ್ಬೇಕು ಸರ್? ತುಂಬಾ ಡ್ಯಾಮೇಜ್ ಆಗೋಯ್ತು, ಮನೆಯವ್ರು ಹೆದರ್ ಬಿಟ್ಟಿದ್ದಾರೆ. ಇದು ಕನ್ಫರ್ಮ್ ಸರ್. ಆ ಕಾರಣಕ್ಕೆ ಎಲ್ಲಾ ಫ್ಯಾನ್ ಪೇಜಸ್ ಡಿಲೀಟ್ ಆಗ್ಬೇಕು ಸರ್. ಫೇಕ್ ಪ್ರೊಪಗಂಡ ಹರಡಿಸ್ತಾ ಇದಾರಲ್ಲ, ಅತ್ಲಾಗೆ ಅವ್ನು ಕುಡ್ಕೊಂಬಂದ ಹಂಗ್ ಮಾಡ್ದ, ಬೇರೆಯವ್ರಿಗೆಲ್ಲ ಟ್ರಾಲ್ ಮಾಡಕ್ ಇಟ್ಕೊಂಡಿದ್ರಲ್ಲ, ಆ ಪೇಜಸ್ ಎಲ್ಲ ಡಿಲೀಟ್ ಆಗಬೇಕು. ಅದಾಗದಿರೋದಕ್ಕೆ ಇವತ್ತು ಅಸಾಲ್ಟ್ ಈ ಮಟ್ಟಕ್ಕೆ ಆಗೋದು ಬಂದಿರೋದು. ಸೊ ಆ ಪೇಜಸ್ ಎಲ್ಲ ಡಿಲೀಟ್ ಆಗಬೇಕು. ಅದ್ರ ಹಿಂದೆ ಯಾರು ನಿಂತ್ಕೊಂಡು ಮಾಡಿಸ್ತಾ ಇದಾರೆ ಆ ಮನುಷ್ಯಂಗೆ ಬಿಸಿ ಮುಟ್ಬೇಕು. ಮೂರನೇದು, ಹೀರೋ ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಯಾಕಂದ್ರೆ ಅವ್ರು ಬ್ಯಾರಿಕಲ್ ಇದ್ದವ್ರು ಮಾಡಿರೋದನ್ನ ಅವ್ರು ಬಂದು ಕೊಡ್ಬೇಕು. ಒಂದು ವಾರದಿಂದ ಸಾಲ್ವ್ ಆಗುತ್ತೆ ಅನ್ನೋ ಥರ ತುಂಬಾ ಟ್ರೈ ಮಾಡಿದೆ, ಅವ್ರು ಮಾಡ್ಲಿಲ್ಲ ಸರ್. ಅವರು ಅವರು ಅವ್ರಿಗೇನು ಅಂದ್ರೆ ಅವ್ರದ್ದೊಂದು ಸ್ಟೈಲ್ ಶುರು ಆಗ್ಬಿಡಿದೆ. ಎಲ್ಲಿ ಬಂದ್ರು ನಂಗೆ ಮೈಕ್ ಹಿಡಿತಾರೆ, ಕ್ಯಾಮ್ರಾ ಹಿಡಿತಾರೆ, ನಾನು ಬಂದಿದ್ದೆ ಇದು, ನಾನು ಕೆಮ್ಮಿದ್ರು ಸೌಂಡ್ ಆಗುತ್ತೆ, ನನ್ನಿಂದ ಯಾರು, ನಿಮ್ಮಿಂದಲ್ಲ ಸರ್, ನಿಮ್ಮಿಂದ ಯಾರಿಗೆ ಸರ್ ಮೀಡಿಯಾಗೆ ಸೌಂಡ್ ಆಗ್ಬಾರ್ದು ಅಂತ ಹೆಂಗ ಆಸೆ ಪಡ್ತೀನಿ, ನಿಮ್ಮಿಂದ ತೊಂದರೆ ಆಗ್ಬಾರ್ದು ಸರ್. ನಿಮ್ ಬ್ಯಾರಿಕಲ್ ಇದ್ದವ್ರು ಮಾಡೋರು ಪ್ರ ಅಲ್ಲ, ಇವ್ರು ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು, ಚುಚ್ಚೋಗ್ ಬಂದಿದ್ದಕ್ಕಲ್ವೇನ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು, ಅದೊಂದು ಯಾರು ಅರ್ಥ ಮಾಡ್ಕೊಳ್ಳಿ ಜನಗಳೇ ದಯವಿಟ್ಟು. ಚುಚ್ಚೋ ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು. ನೀವು ವಿಗ್ ಹಾಕತ್ತಿರೋ, ಚಡ್ಡಿ ಹಾಕತ್ತಿರೋ, ಯಾವನಿಗೆ ಗೊತ್ತು, ಯಾವನಿಗೆ ಬೇಕದು? ನೀವು ಚುಚ್ಚೋಗ್ ಬಂದಿದ್ದಕ್ಕೆ, ನಿಮ್ಮ ಕಡೆ ಬಂದಿದ್ದಕ್ಕೆ, ನಿಮ್ಮ ಸೆಲ್ಲಲ್ಲಿ ಇದ್ದೊಂದು ಚುಚ್ಚೋಗ್ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ತಲೆ ಇದ್ರೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಊರ್ ಬಿಡ್ತಾ ಇದೀನಿ ಮೇಲೆ ಬದ್ನೆಕಾಯಿ ತೊಟ್ಟು ಯಾವ ಮಗನ್ ಯಾವ ಸ್ಟಾರ್ಗೆ ಏನಕ್ಕೆ ಎದುರ್ಕೋಬೇಕು ನಾನು, ಯಾವ ನೀನು, ಅರ್ಥ ಆಯ್ತಾ? ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲಲ್ಲಿ ಇದ್ದವರು ಪ್ರಾಣ ಬೆದರಿಕೆ ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದು ಯಾಕೆಂದ್ರೆ ಆ ಹೀರೋ ಜೊತೆಲಿ ಇದ್ದವರು, ಬ್ಯಾರಿಕಲ್ಲಿ ಇದ್ದವರು ಚುಚ್ಚೋಕೇನ್ ಬಂದಿದ್ದಕ್ಕೆ ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತಾ, ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡಿ, ಕೊಟ್ಟು ಹೋಗ್ಬೇಕು. ಆಗಲ್ಲ ಅನ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು. ನಾನು ಸಿನಿಮಾ ಬಿಟ್ಟು ಊರ್ಗೆ ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಅಟ್ಲೀಸ್ಟ್ ಇಂಡಸ್ಟ್ರಿ ಉಪಯೋಗ ಆಗ್ಲಿ, ಈ ದೌರ್ಜನ್ಯಗಳು ನಿಲ್ಲಲಿ, ಎಲ್ಲಾ ಪೇಜಸ್ಸು ಡಿಲೀಟ್ ಆಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟ್.
ಐಶು ಲೋಗೋ ಆನ್ ಮಾಡಲೇ ಇಲ್ಲ.
ಇನ್ನೊಂದೇನಂದ್ರೆ ನಿಮ್ಮ ಸೈಲೆನ್ಸ್ ನೀವು ಉತ್ತರ ಕೊಡ್ಬೇಕು. ಎಲ್ಲ ನೋಡಿ ಮಜಾ ತಗೋತಾ ಇದಿರಲ್ಲ ಹೀರೋ, ಎಲ್ಲಾ ಮಜಾ ತಗೋತಿರಲ್ಲ, ಆಯ್ತಾ? ಈ ಪುಡಾಂಗಳು ತಗಡುಗಳು ಯಾರು ಇದಾರೆ ನಿಮ್ ಪೇಜಸ್, ಪುಡಾಂಗಳು ತಗಡು ನನ್ನ ಮಕ್ಳೆಲ್ಲ ಬರ್ಬೇಕು, ಅವರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು. ನೀವು ವಿಡಿಯೋ ಮಾಡಿ ಹೇಳ್ಬೇಕು, ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು. ನಂದೇ ಸುಟ್ಟೋಗೈತಪ್ಪ, ಅರ್ಕೊಂಡ್ ಸುಟ್ಟೋಗೈತೆ, ನಂದೇ ನೂರೈವತ್ತು ಸಮಸ್ಯೆ ಐತೆ, ಮುಚ್ಕೊಂಡು ಕೂತ್ಕೊಂಡ್ರೆ ನನ್ನ ಹೆಸರು ಹಾಳು ಮಾಡ್ಬಿಟ್ಟು ನಂಗೆ ಯಾವ ಫ್ಯಾನ್ ಪೇಜು ಬೇಡ, ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳ್ಬೇಕು. ಇದನ್ನ ಕ್ಲಾಸಾಗಿ ಹೇಳಿ, ಆಗಲ್ವಾ ಇನ್ಮೇಲೆ ಯಾರ ವಿಚಾರಕ್ಕೂ ಹೋಗ್ಬಾರ್ದು. ಅಶ್ವಿನಿ ಮೇಡಮ್, ಸುದೀಪ್, ದರ್ಶನ್ ಸರ್, ಸುದೀಪ್, ಗಣೇಶ್ ಅವರು, ಯಶ್ ಅವರು, ಸ್ಪೆಷಲಿ ಶಿವಣ್ಣ ಅವರು, ಧ್ರುವ ಅವರು, ಇನ್ಯಾವ ಕಲಾವಿದರು, ಧನಂಜಯ ಅವರು, ಯಾರು ಕಲಾವಿದರು ಯಾರ್ಯಾರಿದ್ದಾರೆ ಎಲ್ಲ ಕಲಾವಿದರು, ಯಾರಿಗೂ ರಮ್ಯಾ ಅವರು specially, I respect Ramya ma'am. ಇನ್ನೊಂದು ವಿಚಾರ ಹೇಳ್ತೀನಿ, ಅದೇನೋ ಆ ಅಮ್ಮ ಸಿನಿಮಾ ನಿಲ್ಲಿಸಿ ರಮ್ಯಾ ಅವರು ಹದಿಮೂರು ವರ್ಷ ಆಗಿದೆ ಸಿನಿಮಾ ಆಕ್ಟಿಂಗ್ ಅಂತ, ಇವತ್ತಿಗೂ ಅವ್ರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅಂತ ಅವ್ರನ್ನ ನಿಮ್ಮ ಕಡೆಯವ್ರು ಅಷ್ಟೆಲ್ಲ ಅಶ್ಲೀಲ ಮಾಡಿ ಅದಕ್ಕೆ ದಾಖಲೆ ಏನು ಸಾಕ್ಷಿ ಏನು ಅಂತ ಕೇಳ್ತಾರೆ. ಕಾಮನ್ ಸೆನ್ಸ್ ಬೇಡ ಕೇಳೋರ್ಗಾರುವೆ. ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊಳ್ಳಿ. ಅವರು ಈಗಲೂ ರಮ್ಯಾ ಅವ್ರು ಹಾಕೊಂಡಿರೋ ಚಪ್ಪಲಿನ ಒಂದು ಹರಾಜಿಗೆ ಅಂತ ಹಾಕ್ಬಿಟ್ಟು ಒಂದು ಒಳ್ಳೆ ಕೆಲಸ ಕೊಡ್ತೀನಿ, ಇವತ್ತು ಎರಡರಿಂದ ಐದು ಲಕ್ಷಕ್ಕೆ ಹೋಗುತ್ತೆ. ಅದು ರಮ್ಯಾ ಅವ್ರ ಕ್ರೇಜು. ಅವ್ರನ್ನ ತಗೊಂಡು ಚುಚ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನೀನು ಇದಕ್ಕೆ ಬಂದಿದ್ದೆ ದತ್ತಲ್ಲಿ ಇದು ಮಾಡ್ಕೊಂಡೆ, ಎಲ್ಲ ಬೇಡ ಸರ್. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತೀನಿ, ನಿಮ್ದೇನಿದೆ ಕೆಲಸ ನೋಡ್ಕೊಂಡೋಗಿ. ಮಾಫಿಯಾ ನಡ್ಸೋದೆಲ್ಲ ನಡೆಸಬಾರ್ದು. ಹೇ, ನಾನೇ ಊರ್ಗೋಯ್ತೇನೆ ಬದನೆಕಾಯಿ ತುತ್ತು, ನಿಮ್ಗೆ ಯಾಕೆ ಸರ್ ಹೆದರ್ಕೋಬೇಕು ಹೇಳಿ ಸರ್?
ಸರ್, ಪ್ರಥಮ ಒಂದು ವಿಚಾರ, ಇದುವರೆಗೆ ಹೇಳ್ತಾ ಇದ್ರಿ ಯಾವ ನನ್ನ ಮಗನೂ ನನ್ನ ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ.
ಹ್ಮ್
ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಿ, ನಾನು ಬೆಂಗಳೂರು ಬಿಟ್ಟು ಹೋಗ್ತೀನಿ ಅಂತೇಳಿ.
ಸಿನಿಮಾ ಬಿಟ್ಟು ಹೋಗ್ತೀನಿ.
ಏನು ಯಾ- ಇದು ಭಯ ಬಿಡ್ತಾ ಇದ್ದೀರಾ ಏನಂತ, ಏನು ವಿಚಾರಕ್ಕೆ ಅಂತ?
ಮನೇಲಿ ಡ್ಯಾಮೇಜ್ ಆಗಿದೆ, ಮನೇಲಿ ಪರ್ಸನಲ್ ಲೈಫಲ್ಲಿ ಡ್ಯಾಮೇಜ್ ಆಗಿದೆ ಸರ್. ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ.
ಸರ್, ಕಾನೂನಾತ್ಮಕವಾಗಿ ಫೈಟ್ ಮಾಡ್ಕೋತಾ ಇರ್ತಾರೆ ಸರ್.
ಕಾನೂನಾತ್ಮಕವಾಗಿ ನಮ್ಮ ವಯಸ್ಸಿಗೆ ಏನ್ ಗೊತ್ತಾಯ್ತು ಸರ್, ಆಕೆ ಹತ್ರ ಫೋನ್ ಇಲ್ಲ ಸರ್, ನೀವು ಕೇಳೋದು ನ್ಯಾಯ ಇದೆ, ಅವ್ರು ತುಂಬಾ ಹೆದರ್ಕೊಂಡಿದ್ದಾರೆ ಸರ್. ಸರ್ ನನ್ನ ಪರ್ಸನಲ್ ಲೈಫು ಯಾವತ್ತಾರು ಹೊರಗಡೆ ತಂದು ಸರ್ ಇಷ್ಟೆಲ್ಲ ಕೇಳ್ತೀರಾ? ವಿನಮ್ರತೆಯಿಂದ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಮಾಧ್ಯಮಗಳು ಕಲರ್ಸು ಸುವರ್ಣ ಯಾವುದೇ ಶೋ ಮಾಡಿದ್ರು ಪ್ರಥಮ್ ನಿಮ್ಮ ವೈಫನ್ ಕರ್ಕೊಂಬನ್ನಿ ಅಂತ ಎಷ್ಟು ಸಲ ಕೇಳಿದ್ರು? ಯಾವ ಡಿ ಕೆ ಡಿ ಶೋ ಮಾಡಿದಾಗ್ಲೂ ಫ್ಯಾಮಿಲಿ ರೌಂಡ್ ಇತ್ತು, ನನ್ನ ವೈಫ್ ಬರಲ್ಲ, ನನ್ನ ಕ್ಯಾಮ್ರಾ ಮುಂದೆಲ್ಲ ತಂದು ನಿಲ್ಲಿಸ್ಬೇಡ್ರಿ, ನಿಮ್ದೇನಿದೆ ಮಾಡ್ಕೊಡಿ. ನಾನು ಅವ್ರನ್ನ ಹೋಗಿ ಬನ್ನಿ ಅಂತಲೇ ಕರೆಯೋದು, ಅವರು ನನ್ನ ಹೋಗಿ ಬನ್ನಿ ಅಂತಲೇ ಇರ್ತಾರೆ. ಇವತ್ತಿಗೂ ನಮ್ಗೆ ಹೆಂಗಿದೆ, ಇವನ್ ಜೊತೆ ಹೆಂಗ್ ಬಾಳ್ತಾರೋ ಅಂತ ಕೂತ್ಕೊಂಡು ಇವ್ರ ಪೇಜಸ್ ಕಮೆಂಟ್ ಹಾಕೋದು. ಸರ್ ನಾವು ಚೆನ್ನಾಗಿದೀವಿ ಸರ್, ನೀವು ಹೆಂಗ್ ಬಾಳ್ತಾರೋ ಅಂದ್ಬಿಟ್ಟು ಬಾಳ್ನೆ ಹಾಳು ಮಾಡಕ್ ಅವ್ರು ಬಿಟ್ಬಿಡಲ್ಲ ಸರ್, ಅರ್ಥ ಆಯ್ತಾ? ನಿಮ್ದು ಏನೋ ನೂರೇ ಸರ್. ಆಮೇಲೆ ಇನ್ನೊಂದು ಯಾವ್ದೋ ಇಪ್ಪತ್ತು ಸಾವಿರ ಅದೊಂದು ಪೇಜ್ಗಳಲ್ಲಿ ಫೇಕ್ ಪ್ರೊಪಗಂಡ ಹಚ್ತಾ ಇದ್ದಾರೆ. ಇವ್ನು ಇಪ್ಪತ್ತು ಸಾವಿರ ಕೊಟ್ಟಿಲ್ಲ, ಐದು ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟಿದ್ನಾ? ನಾ ಹೇಳ್ತೀನಿ, ನಾನು ನೂರು ಜನರ ಜೊತೆ ಹೋಯ್ತೀನಿ ಸರ್. ಯಾಕೆ ನಿಮ್ಮ ಮನೆಯವ್ರ ಹತ್ರ ಹೋದ್ನಾ, ನಿಮ್ಮ ನೀವು ಯಾರೋ ಓಡಾಡ್ತಾ ಇದ್ರಲ್ಲ ಅವ್ರ ಜೊತೆ ಹೋದ್ನಾ, ಅಥವಾ ನಿಮ್ ಜೊತೆಗಿನವ್ರ ಜೊತೆ ಹೋದ್ನಾ, ಯಾರ ಜೊತೆ ಹೋದ್? ನನ್ನ ಇಷ್ಟ ಬಂದವ್ರ ಜೊತೆ ಹೋಗ್ತೀನಿ, ನೀವು ಯಾರು ಸರ್ ಕೇಳಕ್ಕೆ? ಏನೇನ್ ಮಾಡ್ತೀರ ನಮ್ಗೆ ಗೊತ್ತಿಲ್ವಾ ಅದೆಲ್ಲ? ದುಬೈಲಿ ಏನ್ ನಡೀತಿ, ಏನೇನ್
ಸರ್, ಈಗ ಪ್ರಥಮ
ಈಗ ನೀವು
ಮಾಡ್ತಾರೆ, ಯಾರು ಕರ್ಕೊಂಡು.
ಈಗ ಪ್ರಥಮ ಈಗ ಬಿಡಿ, ಈಗ ಎಫ್ I R ಆಯ್ತಾಯ್ತು.
ಪ್ರಥಮರ ಚಾಮರಾಜನಗರ.